ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಉದ್ಘಾಟನೆಗೂ ಮುನ್ನವೇ ಪಾಳು ಬಿದ್ದ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ, ನೂತನ ಕಂಚಿನ ಪ್ರತಿಮೆ ನಿರ್ಮಾಣಕ್ಕಾಗಿ ಸಜ್ಜಾದ ಕುರುಬ ಸಮುದಾಯ. ಈಶ್ವರಪ್ಪ ಅವರ ಕುಟುಂಬಕ್ಕೆ ತಪ್ಪಿದ ಲೋಕಸಭಾ ಟಿಕೆಟ್, ಬಿಜೆಪಿಗೆ ತಕ್ಕ ಶಾಸ್ತಿ ಆಗಲಿದೆ ಎಂದ ಕುರುಬ ಸಮಾಜದ ಮುಖಂಡರು. Ballari Kanakadurgamma ದೇವಿಯ ಸಿಡಿಬಂಡಿ ರಥೋತ್ಸವ, ವಿವಿಧ ರಾಜ್ಯಗಳಿಂದ ಆಗಮಿಸಿದ ಭಕ್ತರಿಂದ ತುಂಬಿದ ದೇವಸ್ಥಾನ. ವಾರ್ತೆಗಳ ವಿವರ. Ballari ಯ ಅಧಿದೇವತೆ ಶ್ರೀ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಇಂದು ಸಂಜೆ ಸಿಡಿಬಂಡಿ ರಥೋತ್ಸವ ನಡೆಯಲಿದ್ದು, Ballari ಜಿಲ್ಲೆ ಸೇರಿದಂತೆ ರಾಜ್ಯದ ನೆರೆಯ ಜಿಲ್ಲೆಗಳಿಂದ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆದರು. Ballari ಯ ಅಧಿದೇವತೆ ಶ್ರೀ ಕನಕದುರ್ಗಮ್ಮ ದೇವಿಯ ಸಿಡಿಬಂಡಿ ರಥೋತ್ಸವ ವೈಭವದಿಂದ ನಡೆಯುತ್ತಿದ್ದು, ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ಸಕಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ಅಂತೆಯೇ Ballari ಜಿಲ್ಲೆ ಸೇರಿದಂತೆ ರಾಜ್ಯದ ನೆರೆಯ ಜಿಲ್ಲೆಗಳಿಂದ ನೆರೆಯ ರಾಜ್ಯಗಳಾದ ಆಂಧ್ರ, ತೆಲಂಗಾಣ, ತಮಿಳುನಾಡು, ಮಹಾರಾಷ್ಟ್ರ ಮತ್ತಿತರ ಕಡೆಗಳಿಂದಲೂ ಸಹಸ್ರಾರು ಜನ ಭಕ್ತಾದಿಗಳು ಆಗಮಿಸಿದ್ದಾರೆ. ಇಂದು ನಸುಕಿನ ಜಾವದಿಂದಲೇ ಭಕ್ತಾದಿಗಳು ಆಗಮಿಸಿ ದೇವಿಯ ದರ್ಶನವನ್ನ ಪಡೆಯುತ್ತಿದ್ದರು. ದೇವಸ್ಥಾನದ ಎದುರುಗಡೆ ಸಿಡಿಬಂಡಿ ಉತ್ಸವಕ್ಕೆ ಸಿದ್ಧಗೊಂಡ ರಥಕ್ಕೆ ಮಧ್ಯಾಹ್ನದಿಂದಲೇ ವಿವಿಧ ಪೂಜೆಗಳು ನೆರವೇರಿದವು. ಇನ್ನು ರಥೋತ್ಸವ ಪ್ರಯುಕ್ತ ಪೊಲೀಸರು ದೇವಸ್ಥಾನದ ಸುತ್ತಮುತ್ತಲೂ ಬಿಗಿಯಾದ ಭದ್ರತೆಯನ್ನ ಏರ್ಪಡಿಸಿದ್ದಾರೆ. ರಸ್ತೆಯಲ್ಲಿ ವಾಹನಗಳು ಬಾರದಂತೆ ಬ್ಯಾರಿಗೇಡ್ಗಳನ್ನು ಹಾಕಲಾಗಿದ್ದು, ಟ್ರಾಫಿಕ್ ಪೊಲೀಸರು ರಸ್ತೆಯಲ್ಲಿ ನಿಂತು ವಾಹನಗಳನ್ನು ಬೇರೆ ದಾರಿಯಲ್ಲಿ ಸಾಗುವಂತೆ ಸೂಚಿಸುತ್ತಿದ್ದರು. ಇನ್ನು ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರಿಗಾಗಿ ಅನ್ನದಾನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಜೊತೆಗೆ ವಿವಿಧ ಸಂಘ ಸಂಸ್ಥೆಗಳಿಂದ ರಸ್ತೆಯ ಪಕ್ಕದಲ್ಲಿ ದೇವಸ್ಥಾನದ ಆವರಣದಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ವೇಳೆ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ಪಾಲಿಕೆ ಸದಸ್ಯ ಪ್ರಭಂಜನ್ ಕುಮಾರ್ ಏನ್ ಹೇಳಿದ್ದಾರೆ ನೋಡಿ.
ಇವತ್ತು ದುರ್ಗಮ್ಮ ಸಿಡಿ ಇದರಿಂದ ನಾವು ಇವತ್ತು ಮೊಸರನ್ನ ಪ್ರಸಾದ ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಸಂಜೀವಿನಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಮಾಡ್ತಾ ಇದ್ದೀವಿ. ಈವರೆಗೂ ಆಲ್ರೆಡಿ ಎರಡು ಸಾವಿರ ಜನ ಕೊಟ್ಟಿದ್ದೀವಿ, ಇನ್ನೊಂದು ಮೂರು ಸಾವಿರ ಜನವರೆಗೂ ಆಗುತ್ತೆ ಪ್ರಸಾದ.
ದೇವಸ್ಥಾನದ ಆವರಣದಲ್ಲಿ ಮತ್ತು ದೇವಸ್ಥಾನಕ್ಕೆ ಹೊಂದ್ಕೊಂಡು ಕಾಂಪೌಂಡ್ಗೆ ತೆಂಗಿನಕಾಯಿ, ಹೂವು, ಹಣ್ಣುಗಳ ಮಾರಾಟ ಹಾಗೂ ಮಕ್ಕಳ ಆಟಿಕೆ ವಸ್ತುಗಳ ಮಾರಾಟದ ಭರಾಟೆ ಜೋರಾಗಿಯೇ ಇತ್ತು. ಮಾಜಿ ಡಿಸಿಎಂ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರಿಗೆ ಲೋಕಸಭಾ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡ ಕುರುಬ ಸಮಾಜದ ಮುಖಂಡರು ಈಶ್ವರಪ್ಪನವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರೆ ನಮ್ಮೆಲ್ಲರ ಬೆಂಬಲ ಇದೆ ಎಂದು ತಿಳಿಸಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇತರರಿಗೆ ಅವಕಾಶ ಮಾಡಿಕೊಟ್ಟು ಹೈಕಮಾಂಡ್ ಮಾತಿಗೆ ಬದ್ಧರಾಗಿದ್ದ ಮಾಜಿ ಸಚಿವ ಮಾಜಿ ಡಿಸಿಎಂ ಈಶ್ವರಪ್ಪನವರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪುತ್ರನಿಗೆ ಟಿಕೆಟ್ ದೊರೆಯುವ ನಿರೀಕ್ಷೆಯಲ್ಲಿದ್ದರು. ಆದರೆ ಅವರಿಗೆ ಟಿಕೆಟ್ ಕೈತಪ್ಪಿದ್ದರಿಂದ ಆಕ್ರೋಶಗೊಂಡ ಈಶ್ವರಪ್ಪನವರು ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಗೆ ನಿಲ್ಲುವ ತೀರ್ಮಾನ ಮಾಡಿದ್ದು, ಅವರಿಗೆ ರಾಜ್ಯಾದ್ಯಂತ ಕುರುಬ ಸಮಾಜವು ಬೆಂಬಲ ನೀಡುತ್ತದೆ. ಇದರಿಂದ ಬಿಜೆಪಿ ಪಕ್ಷಕ್ಕೆ ಸೀಟುಗಳನ್ನು ಗೆಲ್ಲುವುದು ಕಷ್ಟಕರವಾಗುತ್ತದೆ ಎಂದು ಕುರುಬ ಸಮಾಜದ ಮುಖಂಡರು ಎಚ್ಚರಿಕೆ ನೀಡಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಅಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟು ಅಹಿಂದ ಓಟ್ ಇದೆ.
ಆಮೇಲೆ ಇನ್ನು ಸ್ವಲ್ಪ ಕೇಳಿದೆ ಮುಂದೆ ಮಾಧ್ಯಮದವರೇ, ಅಲ್ಲಿ ಈಶ್ವರಪ್ಪ ಅವರು ಬ್ರಾಹ್ಮಣರ ಜೊತೆಗೆ ಬೇರೆ ಜನ ಜೊತೆಗೆ ತುಂಬಾ ಅನುಕೂಲತೆ ಇದ್ದಾರೆ. ಇವತ್ತು ಅವ್ರು ಏನಾರು ಇಲ್ಲಿವರೆಗೆ ಗೆದ್ಕೊಂತ ಬಂದಿದ್ದಾರೆ ಅಂದ್ರೆ ನಮ್ಮ ಸಮುದಾಯದ ಜೊತೆಗೆ ಬೇರೆ ಸಮುದಾಯ ಅಂತ ಅಷ್ಟೇ ಜೊತೆ ತಗೊಂಡು ಹೋಗುವಂತ ಗುಣ ಅವರಲ್ಲೇ ಐತೆ. ಅದಕ್ಕಾಗಿ ಇವತ್ತು ಏನಾಗಿದೆ, ಯಾವುದೇ ಕಾರಣಕ್ಕೆ ಅಲ್ಲಿ ತಾವಾಗೆ ಕೆಡ್ಡೆ ತೋಡ್ಕೊಂಡಿದ್ದಾರೆ. ಇವತ್ತು ಯಡಿಯೂರಪ್ಪರಾಗೆ ಕೆಡ್ಡೆ ತೋಡ್ಕೊಂಡಿದಾರ. ನಾವು ಒಂದೇ ಕಾಲಕ್ಕೆ ಇವತ್ತಿಗೆ ಹೇಳ್ತಾ ಇದೀವಿ, ಇವತ್ತು ಸಿ ಎಂ I ಕುತ್ಕೊಂಡಿದೀವಲ್ಲ ಮೇಲ್ಗಡೆ, ಯಾರಾದ್ರೂ ಒಬ್ರು ಒಬ್ಬ ಲೀಡರ್ ಕೆಮ್ಮಂತ ಪರಿಸ್ಥಿತಿ ಆಯ್ತಾ? ಯಾಕೆ ಪರಿಸ್ಥಿತಿ ಇಲ್ಲ ಅಂದ್ರೆ ನಮಗೆ ಒಳ್ಳೇದ್ ಮಾಡಕ್ ಬರ್ತೇವೆ, ಆ ಕುರುಬರಿಗೆ ಕೆಟ್ಟದ್ ಮಾಡಕ್ ಬರಲ್ಲ ನಮಗೆ. ಹಂಗಾಗಿ ನಮ್ಗೆ ಏನಾಗಿದೆ, ನಮ್ಮ ಒಳ್ಳೆ ಮನಸ್ಥಿತಿ ಇರೋದ್ರಿಂದ ಖಂಡಿತವಾಗಿ ಈಶ್ವರಪ್ಪ ಅವರು ಗ್ಯಾರಂಟಿ ಆಗಿ ಗೆಲ್ತಾರೆ. ಮತ್ತೆ ಇದೇ ತರ ಪ್ರೆಸ್ ಮೀಟ್ ಮಾಡಿ ನಿಮಗೆ thanks ಹೇಳೋಂತ ಕಾಲ ಬರೇ ಮೇ ಹತ್ತು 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 ತಾರೀಕಲ್ಲಿ ಕೊಡಿಸ್ತೀವಿ ನಿಮಗೆ. ಜೂನ್ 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 ನಾಲ್ಕಲ್ಲ.
ಅದನ್ನೇ ಹೇಳಿದ್ವಲ್ಲ, ಅದನ್ನೇ ಹೇಳಿದ್ವಲ್ಲ,
ಕೊಟ್ಟಾರಲ್ಲ. ಅಣ್ಣವ್ರು ಏನ್ ಹೇಳಿದ್ರಲ್ಲ, ಅಣ್ಣವ್ರು ಏನ್ ಹೇಳಿದ್ರಲ್ಲ, ಇಲ್ಲಿ ಯಾವುದೇ ಒಂದು ದಿನ ಕುತ್ಕೊಂಡಾಗ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಕೆ ಆರ್ ಪಿ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ದಳ ಇರ್ಬೋದು, ಇಲ್ಲಿ ಕುಂತಿರೋದು ಕುರುಬರ ಅಂತ ಕುಂತಿದ್ದೀವಿ.
ಅದಕ್ಕೆ ಸೊತ್ತೆ ಅವ್ರಿಗೆ ಸೊತ್ತೆ ಹೋಗ್ಬೇಕು ಜಾತಿ. ಹಾ
ಇದು ನಿಮ್ ಗಮನಕ್ಕಿರ್ಲಿ. ಇಲ್ಲಿ ಯಾವುದೇ ಸಮಾಜದಲ್ಲಿ ಸಮಾಜ ಕುರುಬ ಸಮಾಜದಿಂದ ಕುತ್ಕೊಂಡಿದ್ದೀವಿ.
ಹಾ
ಇಲ್ಲಿ ನಮ್ಮ ಕುರುಬರಿಗೆ ಅನ್ಯಾಯ ಆದ್ರೆ ಏನಿಲ್ಲಿ ಡೈರೆಕ್ಟರ್ ಇದಾರೋ ಇವ್ರ ಮುಖಾಂತರ ನಾವೆಲ್ಲರೂ ಮುಂದೆ ಹೋಗಿ ನಿಂತಿರುವಂತ ಪರಿಸ್ಥಿತಿ ಆಗುತ್ತೆ.
ನಾವು ದೊನೆ ದೊನೆ.
ಇವತ್ತು ಇಟ್ಟಾಳರಿಗೆ ಕೂಡ ಟಿಕೆಟ್ ಆಗಿದೆ. ಎಲ್ಲಿ ಅಣ್ಣ ಒಂದು ಲೂಸ್ ಪಾಯಿಂಟ್ ಹೇಳಕ ಯಾವುದೇ ಕಾರಣಕ್ಕ ತಪ್ಪಂತ ಪರಿಸ್ಥಿತಿ ಆಗಲ್ಲ. ಗೆದ್ದೆ ಗೆಲ್ತೀವಿ. ಆ ಪರಿಸ್ಥಿತಿ ಟಿಕೆಟ್ ಕೊಡಿಸೋ ವ್ಯವಸ್ಥೆ ಆಗುತ್ತೆ. ಅಲ್ಲಿ ಒಂದು ಗೆದ್ರೆ ಇಲ್ಲೊಂದು ಗ್ಯಾರಂಟಿ ಇದ್ದೇ ಇರ್ತೀವಿ ನಾವು.
ಈಗ ಇವತ್ತಿನ ಒಂದು ಆಕ್ರೋಶಕ್ಕೆ ಕಾರಣ ಸನ್ಮಾನ್ಯ ಈಶ್ವರಪ್ಪನವ್ರಿಗೆ ಲೋಕಸಭಾ ಟಿಕೆಟ್ ತಪ್ಪಿರೋದ್ರಿಂದ, ಅವರ ಮಗ ಕಾಂತೇಶ್ ಅವರಿಗೆ ಹಾವೇರಿಯಲ್ಲಿ ತಪ್ಪಿರೋದ್ರಿಂದ ಈ ಒಂದು ಆಕ್ರೋಶಕ್ಕೆ ಕಾರಣ ಆಗಿದೆ. ಅದಕ್ಕೆ ಮೂಲ ಕಾರಣ ಯಡಿಯೂರಪ್ಪ ಮತ್ತು ಅವರ ಕುಟುಂಬ. ಯಡಿಯೂರಪ್ಪನವರ ಶ್ರಮ ಬಿ ಜೆ ಪಿಗೆ ಎಷ್ಟಿದೆ ಅಷ್ಟೇ ಸರಿಸಮಾನಾಗಿ ಈಶ್ವರಪ್ಪನವ್ರದ್ದು ಇದೆ. ಆದರೆ ಯಡಿಯೂರಪ್ಪನವರು ಪಕ್ಷಾಂತರ ಮಾಡಿದ್ರು, ಈಶ್ವ ಈಶ್ವರಪ್ಪನವರು ನಮ್ಮ ಬಿ ಜೆ ಪಿಗಾಗಿ ಕಟ್ಟ ಹಿಂದುತ್ವವಾಗಿ ಒಳಮಟ್ಟದಿಂದ ಪಕ್ಷವನ್ನು ಬೆಳೆಸಿ ಪಕ್ಷದ ಹೈಕಮಾಂಡ್ಗೆ ಆದೇಶದಂತೆ ನಡ್ಕೊಂಡ್ರು. ಆ ಆದೇಶದಂತೆ ನಡ್ಕೊಂಡ ಕಾಶಕ್ಕೆ ಇವತ್ತು ಆ ಪಕ್ಷದಲ್ಲಿ ಅನ್ಯಾಯ ಆಗಿದೆ. ಆ ಒಂದು ಅನ್ಯಾಯ ಆದಂಥ ಒಂದು ವಿಷಯವನ್ನು ಈಶ್ವರಪ್ಪನವರು ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಈ ಒಂದು ತೊಡೆ ತಟ್ಟಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿ ಮಾಡ್ತಿದ್ದಾರೆ. ಅವರ ಬೆಂಬಲವಾಗಿ ನಾವು ballari ಜಿಲ್ಲೆಯ ಕುರುಬರು ಒಂದೇ ಅಲ್ಲ, ರಾಜ್ಯದ ಇಪ್ಪತ್ ಏನು ಮೂವತ್ತು ಒಂದು ಜಿಲ್ಲೆಯ ಕುರುಬರು ಕೂಡ ಈಶ್ವರಪ್ಪನವರ ಜೊತೆಯಾಗಿ ನಿಂತು ಅವರ ಜೊತೆಗೆ ಪ್ರಚಾರ ಮಾಡಿ ಹಳ್ಳಿ ಹಳ್ಳಿಗೆ ಹೋಗಿ ಅವ್ರನ್ನ ಗೆಲ್ಲಿಸ್ಕೊಂಡು ಬಂದು ಯಡಿಯೂರಪ್ಪನವ್ರಿಗೆ ಮತ್ತು ಬಿ ಜೆ ಪಿ ಅವರಿಗೆ ತಕ್ಕದಾದಂಥ ಉತ್ತರವನ್ನು ಈ ಬಳ್ಳಾರಿಯಿಂದಲೇ ನೀಡಲಿಕ್ಕೆ ಬಯಸ್ತೀವಿ.
ಅಂದಾಜು ಮೂರುವರೆ ಲಕ್ಷ ರೂಪಾಯಿ ಹಣ ವ್ಯಯಿಸಿ ನಿರ್ಮಾಣ ಮಾಡಲಾದ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಉದ್ಘಾಟನೆ ಭಾಗ್ಯ ಸಿಗದೆ ಸೊರಗಿದ್ದು, ನೂತನವಾಗಿ ಕಂಚಿನ ಪುತ್ಥಳಿ ನಿರ್ಮಾಣವಾಗಲಿದೆ ಅಂತೆ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಶಾಸಕರು ಸಚಿವರ ಕಾಳಜಿಯಿಂದ ballari ನಗರದ ಜೋಳದರಾಶಿ ದೊಡ್ಡನಗೌಡ ರಂಗಮಂದಿರ ಬಳಿಯಲ್ಲಿರುವ ರಸ್ತೆಯ ಪಕ್ಕದಲ್ಲಿ ಬರೋಬ್ಬರಿ ಮೂರುವರೆ ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಯಿತಾದರೂ ಅದಕ್ಕೆ ಉದ್ಘಾಟನೆ ಭಾಗ್ಯ ಮಾತ್ರ ಸಿಗಲಿಲ್ಲ. ಅಷ್ಟರಲ್ಲಿ ವಿಧಾನಸಭಾ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನ ಉದ್ಘಾಟನೆ ಮಾಡದೆ ಹಾಗೆ ಪ್ಲಾಸ್ಟಿಕ್ ಕವರ್ನಿಂದ ಮುಚ್ಚಿಡಲಾಯಿತು. ಅದು ಅಂದಿನಿಂದ ಇಂದಿನವರೆಗೆ ಮುಚ್ಚಿದ ಪ್ಲಾಸ್ಟಿಕ್ ಕವರ್ ಮುಚ್ಚಿದಂತೆಯೇ ಇದೆ. ರಸ್ತೆಗೆ ಹೊಂದಿಕೊಂಡಂತೆ ಬುಡಾ ಪಾರ್ಕ್ ಆವರಣದಲ್ಲಿ ನಿರ್ಮಿಸಲಾದ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯು ಫೈಬರ್ನಿಂದ ಕೂಡಿದ್ದು ನಮ್ಮ ballari ಬಿಸಿಲಿಗೆ ಹೆಚ್ಚಿನ ಕಾಲ ಉಳಿಯುವುದಿಲ್ಲ ಎಂದು ಅರಿತು ಕುರುಬ ಸಮಾಜದಿಂದ ಬುಡಾ ಅಧ್ಯಕ್ಷರಿಗೆ ಮನವಿ ಮಾಡಲಾಗಿದ್ದು, ನೂತನವಾಗಿ ಬುಡಾ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಜೆಎಸ್ ಆಂಜನೇಯಲು ಅವರು ತಮ್ಮ ಸ್ವಂತ ಹಣದಿಂದ ಐದು ಲಕ್ಷ ರೂಪಾಯಿಗಳ ನೆರವು ನೀಡುವುದಾಗಿ ತಿಳಿಸಿದ್ದಾರಂತೆ. ಅಂತೆಯೇ ಸದ್ಯ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಇರುವುದರಿಂದ ಪುತ್ಥಳಿಯನ್ನ ಬದಲಾಯಿಸಲು ಆಗುವುದಿಲ್ಲ. ಹಾಗಾಗಿ ಚುನಾವಣೆ ಮುಗಿದ ನಂತರ ವಿವಿಧ ಅನುದಾನಗಳನ್ನು ಸೇರಿಸಿಕೊಂಡು ಕಂಚಿನ ಪುತ್ಥಳಿ ನಿರ್ಮಾಣ ಮಾಡಲಾಗುವುದು ಎಂದು ಸಮಾಜದ ಮುಖಂಡರಾದ ಕೆಪಿ ಅಂಜನಿಯವರು ತಿಳಿಸಿದ್ದಾರೆ.
ನಮ್ಮ ballari ನಗರ ಹೃದಯ ಭಾಗದಲ್ಲಿರ್ತಕ್ಕಂಥ ಜೋಳದರಾಶಿ ದೊಡ್ಡಗೌಡ ರಂಗಮಂದಿರ ಸರ್ಕಲಲ್ಲಿ ಆ ವೃತ್ತಕ್ಕೆ ನಾವು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ ಅಂತ ಇಡಬೇಕಂತೇಳಿ ಸರ್ಕಾರನ ಮನವಿ ಮಾಡ್ಕೊಂಡಿದ್ವಿ. ಕಳೆದ ಒಂದು ವರ್ಷದಿಂದ ಕಳೆದ ಸರ್ಕಾರ ಪುತ್ಥಳಿಯನ್ನು ಕೂಡ ಅಲ್ಲಿ ತಂದು ಇಟ್ಟಿತ್ತು. ಪುತ್ಥಳಿ ಅನಾವರಣ ಆಗಬೇಕು. ಆದರೆ ತೊಂದರೆ ಏನಾಯಿತು ಅಂತಂದರೆ ಅಲ್ಲಿ ಕೆಲವೊಂದು ಸರ್ಕಾರದ ಜಿಲ್ಲಾಡಳಿತದ ಕೆಲವೊಂದು ಸಣ್ಣ ಪುಟ್ಟ ತೊಂದರೆಗಳಿಂದ ಅದು ತಡ ಆಯಿತು. ಅದರ ಜೊತೆಗೆ ಕಳೆದ ಸರ್ಕಾರ ಗಡಿಬಿಡಿಯಲ್ಲಿ ಫೈಬರ್ ಪುತ್ಥಳಿಯನ್ನು ಮಾಡಿತ್ತು. ಹಾಗಾಗಿ ballari ಜಿಲ್ಲಾ ಕುರುಬರ ಸಂಘ, ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ, ಅದರ ಜೊತೆಗೆ ballari ಜಿಲ್ಲಾ ಯುವಕ ಕುರುಬರ ಸಂಘ, ಹಾಲು ಮತ ಮಹಾಸಭಾ ನಾವೆಲ್ಲ ಸೇರ್ಕೊಂಡು ಚರ್ಚೆ ಮಾಡಿ, ಇಲ್ಲ ಇದು ಆ ballariಯಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಫೈಬರ್ ಪುತ್ಥಳಿ ಆದರೆ ಮುಂದೆ ತೊಂದರೆ ಆಗ್ತದೆ ಅಂತ ಅಂತಕ್ಕಂಥದ್ದು. ಅದರ ಜೊತೆಗೆ ನಮ್ಮ ಸ್ನೇಹಿತರಾದಂಥ ballari ಪ್ರಾಧಿಕಾರದ ಅಧ್ಯಕ್ಷರು ಜೆ ಎಸ್ ಆಂಜನೇಯವರು ಅವರು, ಇಲ್ಲ ನಾನು ಆ ಕಂಚಿನ ಪುತ್ಥಳಿ ನೀವು ಮಾಡೋದಾದರೆ ಸಮಾಜದವರು ಒಂದು ಐದು ಲಕ್ಷ ದುಡ್ಡು ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಕಂಚಿನ ಪುತ್ಥಳಿಗೆ ಹದಿನೈದು ಲಕ್ಷ ಹತ್ತತ್ರ ದುಡ್ಡು ಬೇಕಾಗುತ್ತೆ. ನಾವು ಆ ಕಂಚಿನ ಪುತ್ಥಳಿಯನ್ನು ಈಗ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಮುಂದಿನ ಜೂನ್ ನಾಲ್ಕಕ್ಕೆ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಮುಗಿಯುತ್ತೆ. ಆದಮೇಲೆ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಈ ಜಿಲ್ಲೆಯ ಎಲ್ಲ ಶಾಸಕರು, ಸಚಿವರನ್ನು ಒಳಗೊಂಡಂತೆ ಅನೇಕ ಮಾನ್ಯರನ್ನು ಕರೆಸ್ತಕ್ಕಂಥದ್ದು. ಅದರ ಜೊತೆಗೆ ನಮ್ಮ ಸಂಘಟನೆ ballari ಜಿಲ್ಲಾ ಕುರುಬರ ಸಂಘದ ಅಡಿಯಲ್ಲಿ ಬರ್ತಕ್ಕಂಥ ಕುರುಬ ಸಮಾಜದ ಎಲ್ಲ ಸಂಘಟನೆಗಳನ್ನ ಸೇರಿಸಿಕೊಂಡು, ಜಿಲ್ಲೆಯ ಎಲ್ಲ ಮುಖಂಡರುಗಳನ್ನ ಸೇರಿಸಿಕೊಂಡು ಆ ಪುತ್ಥಳಿ ಅನಾವರಣ ಮಾಡ್ತಕ್ಕಂಥದ್ದು ballari ನಗರದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮ ಆಗುತ್ತೆ. ಹಾಗಾಗಿ ಸಮಾಜದ ಎಲ್ಲ ಬಂಧುಗಳು ಹಾಗೂ ಸರ್ಕಾರದ ಸಚಿವರು, ಶಾಸಕರು, ಜಿಲ್ಲಾಡಳಿತ ಕೂಡ ಬೆಂಬಲ ಕೊಡಬೇಕು. ಯಾಕಂದರೆ ಅದು ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಸರ್ಕಾರಿ ಸಹಭಾಗಿತ್ವದಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕಾಗ್ತದೆ. ಅದರ ಜೊತೆಗೆ ballari ಜಿಲ್ಲಾ ಕುರುಬರ ಸಂಘ ಸಂಪೂರ್ಣ ಬೆಂಬಲ ಸೂಚಿಸ್ತದೆ. ಅದರ ಒಳಗೂಡಿ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಭಾಳ ಅದ್ಭುತವಾಗಿ ಇವತ್ತೇನು ಸ್ವಾತಂತ್ರ್ಯ ಹೋರಾಟಗಾರ ಅಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರು ಅವರು ಹುಟ್ಟು ಮತ್ತು ಸಾವು ಅಜರಾಮರ. ಅವ್ರು ಹುಟ್ಟಿರ್ತಕ್ಕಂಥದ್ದು ಮತ್ತು ಸಾವಿನಲ್ಲಿ ಕೂಡ ಇವತ್ತು ಅವರ ಹುಟ್ಟು ಆಗಸ್ಟ್ ಹದಿನೈದು ಆಗ್ತದೆ, ಅವರ ಸಾವು ಜನವರಿ ಇಪ್ಪತ್ತಾರು ಆಗ್ತದೆ. ಹಾಗಾಗಿ ಅವರು ಭಾಳ ವಿಶೇಷವಾದ ಸ್ವತಂತ್ರ ಹೋರಾಟಗಾರರು. ಈ ಹೋರಾಟಗಾರರಲ್ಲಿ ಬರೀ ಕುರುಬ ಸಮಾಜ ಅಲ್ಲ, ballari ಜಿಲ್ಲೆಯ ಎಲ್ಲ ಸಮಾಜದವ್ರನ್ನ ಸೇರಿಸಿಕೊಂಡು ಭಾಳ ಅದ್ಭುತವಾದ ಕಾರ್ಯಕ್ರಮ ಆಗ್ತದೆ. ಆ ಕಾರ್ಯಕ್ರಮಕ್ಕೆ ಇಡೀ ballari ಜಿಲ್ಲೆಯ ಜನ ಸಾಕ್ಷಿ ಆಗಬೇಕು.
ಉದ್ಘಾಟನೆಯಾಗದೆ ಪ್ಲಾಸ್ಟಿಕ್ನಲ್ಲಿ ಬಂದಿಯಾಗಿರುವ ಸಂಗೊಳ್ಳಿ ರಾಯಣ್ಣನ ಫೈಬರ್ ಪ್ರತಿಮೆ ಬದಲಾಗಿ ಲೋಕಸಭಾ ಚುನಾವಣೆ ನಂತರದಲ್ಲಿ ಕಂಚಿನ ಪ್ರತಿಮೆ ನಿರ್ಮಾಣ ಮಾಡಲಿದ್ದು, ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ರಾಜ್ಯದ ಕುರುಬ ಸಮಾಜದ ಮುಖಂಡರು ಸಾಕ್ಷಿಯಾಗಲಿದ್ದಾರೆ ಎನ್ನಲಾಗಿದೆ. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.